Hello everyone, welcome back to Manassu Kannada vlogs. ನಮ್ಮ ಹಿಂದೂ ಧರ್ಮದಲ್ಲಿ ಬರುವಂತಹ ಹಬ್ಬಗಳಲ್ಲಿ ಮಹಾಶಿವರಾತ್ರಿಯು ಕೂಡ ಒಂದು ಪ್ರಮುಖವಾದ ಹಬ್ಬ. ಶಿವರಾತ್ರಿಯ ದಿನದಂದು ಶಿವನ ಕೃಪೆಗೆ ಪಾತ್ರರಾಗಲು ವಿಶೇಷವಾಗಿ ಶಿವನ ಪೂಜೆಯನ್ನು ಮಾಡಿ, ಉಪವಾಸವನ್ನು ಮಾಡಿ, ಶಿವರಾತ್ರಿಯ ಆಚರಣೆಯನ್ನು ಮಾಡಿ ಜಾಗರಣೆಯನ್ನು ಮಾಡಲಾಗುತ್ತದೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಮಹಾಶಿವರಾತ್ರಿಯು ಯಾವ ದಿನ ಬಂದಿದೆ, ಹಾಗೇನೆ ಪೂಜಾ ಸಮಯವೇನು, ಶಿವರಾತ್ರಿಯ ಪೂಜೆ ಆಚರಣೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ಜೊತೆಗೆ ಯಾವ ಒಂದು ಶುಭ ಸಮಯದಲ್ಲಿ ಶಿವನ ಪೂಜೆಯನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ, ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಶಿವನನ್ನು ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತದೆ. ಮಹೇಶ್ವರ, ಪರಮೇಶ್ವರ, ಬೋಲಾಶಂಕರ್, ನೀಲಕಂಠ, ಹೀಗೆ ಶಿವನಿಗೆ ಹಲವಾರು ಹೆಸರುಗಳು ಕೂಡ ಇವೆ. ನಾವು ಯಾವ ಒಂದು ಹೆಸರಿನಿಂದ ಭಕ್ತಿಯಿಂದ ಕರೆದರೂ ಕೂಡ, ಕಷ್ಟದಲ್ಲಿ ನೆನೆಸಿಕೊಂಡರೂ ಕೂಡ ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವ ಪರಮಾತ್ಮ ಶಿವನಿಗೆ ಪ್ರತಿ ವರ್ಷ ಕೂಡ ಶಿವರಾತ್ರಿ ಹಬ್ಬದಂದು ಶಿವನ ಪೂಜೆಯನ್ನು ವಿಶೇಷವಾಗಿ ಮಾಡಲಾಗುತ್ತದೆ. ಆ ದಿನ ವಿಶೇಷ ಪೂಜೆಗಳನ್ನು ಕೂಡ ಸಲ್ಲಿಸಲಾಗುತ್ತದೆ. ಜಗತ್ತನ್ನೇ ಸುಡುವಂತಿದ್ದ ವಿಷವನ್ನು, ಅಂದರೆ ಸಮುದ್ರ ಮಂಥನದ ಸಮಯದಲ್ಲಿ ಅಮೃತವು ಹೇಗೆ ಹೊರಬಂದಿತೋ ಹಾಗೇನೆ ವಿಷವೂ ಕೂಡ ಉದ್ಭವವಾಯಿತು. ಆ ವಿಷವನ್ನ, ನಂಜನ್ನ ಶಿವನು ತಾನು ನುಂಗಿ ತನ್ನ ಗಂಟಲಲ್ಲಿ ಇಟ್ಟುಕೊಂಡನಂತೆ. ಹಾಗಾಗಿ ಶಿವನನ್ನ ನೀಲಕಂಠ ಎಂದು ಕರೆಸಿ ಕರೆಯುತ್ತಾರೆ. ಆತನು ವಿಷವನ್ನ ನುಂಗಿದಾಗ ಪಾರ್ವತಿಯು ಆ ವಿಷವು ಶಿವನ ಹೊಟ್ಟೆಗೆ ಹೋಗದಂತೆ ಆತನ ಶಿವನ ಗಂಟಲನ್ನ ತಡೆ ಹಿಡಿಯುತ್ತಾಳಂತೆ. ಇಡೀ ರಾತ್ರಿ ಕೂಡ ಹಾಗೆಯೇ ತಡೆ ಹಿಡಿದಿರುತ್ತಾಳಂತೆ. ಹಾಗಾಗಿ ಆ ದಿನವನ್ನು ಶಿವರಾತ್ರಿ ಎಂದು ಕೂಡ ಕರೆಯಲಾಗುತ್ತದೆ ಅಂತ ಹೇಳ್ತಾರೆ. ಇನ್ನು ಶಿವನೆಂದರೆ ತುಂಬಾನೇ ಮಂಗಳಕರ. ಹಾಗೇನೆ ಕೈಲಾಸಿವಾಸಿಯಾದ ಶಿವನು ಲಿಂಗದ ರೂಪದಲ್ಲಿ ಕಾಣಿಸಿಕೊಂಡ ದಿನವನ್ನು ಮಹಾಶಿವರಾತ್ರಿ ಎಂದು ಆಚರಿಸಲಾಗುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಹಾಗೇನೆ ಇನ್ನೊಂದು ಪ್ರಕಾರ ಶಿವನು ಅರ್ಧನಾರೀಶ್ವರನಾದ ದಿನವೂ ಕೂಡ ಮಹಾಶಿವರಾತ್ರಿ ಎಂದು ಹೇಳಲಾಗುತ್ತದೆ. ಇನ್ನು ಈ ವರ್ಷ ಮಹಾಶಿವರಾತ್ರಿಯು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಂದಿರುವುದು. ಶಿವರಾತ್ರಿ ಫಾಲ್ಗುಣ ಕೃಷ್ಣ ಚತುರ್ದಶಿ ತಿಥಿಯು ಪ್ರಾರಂಭವಾಗುವುದು ಮಾರ್ಚ್ ಎಂಟನೇ ತಾರೀಕು ಶುಕ್ರವಾರದಂದು ರಾತ್ರಿ ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ. ಮಾರ್ಚ್ ಒಂಬತ್ತನೇ ತಾರೀಕು ಶನಿವಾರದಂದು ಸಂಜೆ ಆರು ಗಂಟೆ ಹದಿನೇಳು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಇಲ್ಲಿ ನಾವು ಸೂರ್ಯ ಉದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡಿಲ್ಲ, ರಾತ್ರಿಯ ಸಮಯವನ್ನು ನೋಡಿಕೊಂಡು ಮಹಾಶಿವರಾತ್ರಿ ದಿನವನ್ನು ಆಚರಣೆಯನ್ನು ಮಾಡ್ತೀವಿ. ಏಕೆಂದರೆ ಮಹಾಶಿವರಾತ್ರಿಯ ದಿನದಂದು ರಾತ್ರಿ ಸಮಯದಲ್ಲಿ ಶಿವ ಮತ್ತು ಪಾರ್ವತಿಯರ ವಿವಾಹವಾಗಿತ್ತಂತೆ. ಆ ದಿನ ರಾತ್ರಿಯೆಲ್ಲ ದೇವಾನುದೇವತೆಗಳು ಕೂಡ ಜಾಗರಣೆಯನ್ನು ಮಾಡಿ ಶಿವ ಮತ್ತು ಪಾರ್ವತಿಯರ ಮದುವೆಯಲ್ಲಿ ಭಾಗಿಯಾಗಿದ್ದರಂತೆ, ಆಶೀರ್ವಾದವನ್ನು ಮಾಡಿದ್ದರಂತೆ, ಜೊತೆಗೆ ಜಾಗರಣೆಯನ್ನು ಕೂಡ ಮಾಡಿದ್ದರಂತೆ. ಹಾಗಾಗಿನೇ ಮಹಾಶಿವರಾತ್ರಿಯ ದಿನದಂದು ರಾತ್ರಿ ಸಮಯದಲ್ಲಿ ರಾತ್ರಿ ಪೂರ್ತಿಯಾಗಿ ಜಾಗರಣೆಯನ್ನು ಮಾಡ್ತಾರೆ.
ಸೊ ನಾವು ಮಹಾಶಿವರಾತ್ರಿ ಹಬ್ಬವನ್ನು ಮಾರ್ಚ್ ಎಂಟನೇ ತಾರೀಕಿನಂದೇ ಮಾಡಬೇಕು. ಮಾರ್ಚ್ ಎಂಟನೇ ತಾರೀಕಿನಂದೇ ನಮಗೆ ರಾತ್ರಿ ಒಂದು ಚತುರ್ಥಿಯ ತಿಥಿ ಅನ್ನೋದು ಬರೋದು. ಹಾಗಾಗಿ ಮಾರ್ಚ್ ಎಂಟನೇ ತಾರೀಕು ಶುಕ್ರವಾರದಂದು ನಾವು ಮಹಾಶಿವರಾತ್ರಿ ಹಬ್ಬವನ್ನು ಈ ಬಾರಿ ಆಚರಣೆ ಮಾಡಬೇಕಾಗಿರೋದು. ಇನ್ನು ಮಹಾಶಿವರಾತ್ರಿ ಹಬ್ಬದ ದಿನದಂದು ಶಿವನ ಪೂಜೆಯನ್ನು ಮಾಡುವುದಕ್ಕೆ ಒಂದು ಶುಭವಾದ ಸಮಯ ಎಂದರೆ ಆ ದಿನ ರಾತ್ರಿ ಸಮಯದಲ್ಲಿ ಶಿವನ ಪೂಜೆ ಮಾಡುವುದು ಅತ್ಯಂತ ಶ್ರೇಷ್ಠವಾದದ್ದು. ಏಕೆಂದರೆ ಆ ದಿನ ರಾತ್ರಿನೇ ಶಿವ ಮತ್ತು ಪಾರ್ವತಿಯರ ವಿವಾಹ ಆಗಿರೋದು. ಆ ಕಾರಣದಿಂದಾಗಿ ಶಿವರಾತ್ರಿಯಂದು ರಾತ್ರಿ ಸಮಯದಲ್ಲಿ ಶಿವನ ಪೂಜೆಯನ್ನು ಮಾಡೋದು, ರಾತ್ರಿನೇ ಶಿವನ ಜಾಗರಣೆಯನ್ನು ಮಾಡೋದು. ಹಾಗೆಯೇ ನಿಮಗೆ ರಾತ್ರಿ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅಂದರೆ ಅಂದಿನ ದಿವಸ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆಯನ್ನು ಸಲ್ಲಿಸಬಹುದು. ಆ ದಿನ ಬ್ರಾಹ್ಮಿ ಮುಹೂರ್ತ ಬಂದು ಬೆಳಗ್ಗೆ ಐದು ಗಂಟೆ ಒಂದು ನಿಮಿಷದಿಂದ ಐದು ಗಂಟೆ ಐವತ್ತು ನಿಮಿಷದವರೆಗೂ ಕೂಡ ಒಂದು ಬ್ರಹ್ಮ ಮುಹೂರ್ತವಿರುತ್ತದೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡಿ. ಇಲ್ಲ ಅಂದರೆ ಮಧ್ಯಾಹ್ನದ ಸಮಯದಲ್ಲಿ ಹನ್ನೆರಡು ಗಂಟೆ ಏಳು ನಿಮಿಷದಿಂದ ಹನ್ನೆರಡು ಐವತ್ತಾರು ನಿಮಿಷದವರೆಗೂ ಕೂಡ ಮಧ್ಯಾಹ್ನ ಒಂದು ಶುಭ ಸಮಯವಿದೆ. ನಿಮಗೆ ಯಾವ ಸಮಯ ಅನುಕೂಲನೋ ಆ ಸಮಯದಲ್ಲಿ ಶಿವನ ಪೂಜೆ ಮಾಡಿ. ಆದರೆ ಶಿವರಾತ್ರಿಯಂದು ರಾತ್ರಿ ಸಮಯದಲ್ಲಿ ಶಿವನ ಪೂಜೆಯನ್ನು ಮಾಡುವುದು ಅತ್ಯಂತ ಶ್ರೇಷ್ಠವಾದದ್ದು. ಇನ್ನು ನನ್ನ ಮುಂದಿನ ವಿಡಿಯೋಸಲ್ಲಿ ನಾನು ಮಹಾಶಿವರಾತ್ರಿಯ ಬಗ್ಗೆ ಹಲವಾರು ಮಾಹಿತಿಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.